ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ ಸೌಜನ್ಯ ಒಂದು ಹೋರಾಟ ಬಂದ ನಂತರ ಎಸ್ ಕೆ ಡಿ ಆರ್ ಡಿ ಪಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರ ಅಕ್ರಮ ಬಡ್ಡಿದಂಧೆಗೆ ಕಡಿವಾಣ ಹಾಕುವ ಒಂದು ಕೆಲಸ ಒಂದು ಕಡೆಯಿಂದ ನಡೀತಾ ಇದೆ ಒಂದು ಕಡೆಯಿಂದ ಅಧಿವೇಶನದಲ್ಲಿ ಚರ್ಚೆಗಳಾಗ್ತಾ ಇದೆ ಈ ಚರ್ಚೆಗೆ ಮುಖ್ಯ ಕಾರಣ ನಮ್ಮ ಮಹೇಶನ್ ಅವರು ಆ ಮಹೇಶ್ ಅವರು ಎರಡು ಹನ್ನೆರಡು ವರ್ಷ ಹಿಂದಿಂದ ಹೋರಾಟ ಮಾಡ್ತಾ ಬಂದು ಇವತ್ತು ಏನು ಈ ಎಸ್ ಎಸ್ ಕೆ ಡಿ ಆರ್ ಡಿ ಪಿ ಅಕ್ರಮ ಬಟ್ಟಿದಂಧೆ ಅದಕ್ಕೆ ಕಡಿವಾಣ ಹಾಕುವ ಅಂತಕ್ಕೆ ಬಂದಿದ್ದೀವಿ ಇಂಥ ಸಂದರ್ಭದಲ್ಲಿ ನಮ್ಮ ಕಾನೂನು ಹೋರಾಟ ಸಲಹಾ ಹೋರಾಟಗಾರ ಸಲಹೆ ಮೇರೆಗೆ ನ್ಯಾಯಾಲಯಕ್ಕೆ ಆ ಉನ್ನತ ಅಧಿಕಾರಿಯವರಿಗೆ ಅಕ್ರಮ ಬಟ್ಟಿದಂಧೆ ವಿಷಯದಲ್ಲಿ ದೂರು ನೀಡಿ ಈಗಾಗಲೇ ಡಿ ಐ ಜಿ ಕಚೇರಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಠಾಣೆಗಳಲ್ಲೂ ಅಕ್ರಮ ದಂಧೆ ವಿಷಯದಲ್ಲಿ ದೂರು ದಾಖಲಾಗಿದೆ ಅದರ ಮಾಹಿತಿಯನ್ನು ಪಡೆಯುತ್ತಾ ಇದ್ದಾರೆ ಇಲಾಖೆಯವರು ಇಂಥ ಸಂದರ್ಭದಲ್ಲಿ ನಾವಿವಾಗ ಆ ಸಾಲ ಪಡೆದವರಿಗೆ ಹೇಳ್ತಾ ಇದ್ದೀವಿ ಎಷ್ಟೋ ಜನರಿಗೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ ನೊಂದು ಮನೇಲಿ ಕೂತಿದ್ದಾರೆ ಯಾರೊಬ್ಬರು ಸಹಾಯಕ ನಿಲ್ತಾ ಇಲ್ಲ ಅಂಥವ್ರು ಹೇಳ್ತಾ ಇದ್ದೀವಿ ನೋಡಿ ನೀವು ನೇರವಾಗಿ ಯಾವುದೇ ಇರಲಿ ಸ್ಥಳೀಯ ಠಾಣೆ ಆ ಠಾಣೆಗೆ ಹೋಗಿ ನಿಮ್ಮ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಎಸ್ ಕೆ ಡಿ ಆರ್ ಡಿ ಪಿ ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಡಾಕ್ಟರ್ ವೀರೇಂದ್ರ ಹೆಗೆಡೆ ಅಧ್ಯಕ್ಷರು ಇವರ ಹೆಸರನ್ನೇ ಅದು ಮಾಡಿ ದೂರು ದಾಖಲು ಮಾಡಿ ಆ ದೂರೆಲ್ಲ ಮುಂದಿನ ದಿನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಬರುತ್ತೆ ನಮಗೆ ಅಲ್ಲಿ ಇದಕ್ಕೆ ಒಂದು ಪರಿಹಾರ ಹುಡುಕ್ಬೋದು ನೀವು ಯಾರು ನನಗೇನಿಲ್ಲ ನಮಗೇನು ತೊಂದರೆ ಇಲ್ಲ ಅಂತಿದ್ದೆ ಮುಂದಿನ ದಿನ ನಿಮಗೆ ತೊಂದರೆ ಆದಿತ್ತು ಆಲೋಚನೆ ಮಾಡಿ ಮತ್ತು ಇವಾಗ ಕಟ್ಟುವುದು ನಿಲ್ಲಿಸಿ ನಿಲ್ಲಿಸಿದವರು ನನ್ನ ನಮ್ಮ ಹತ್ರ ಯಾರು ಕೇಳ್ತಾ ಇಲ್ಲ ಬಿಟ್ಟಾಕಿ ಹೇಳಿದ್ರೆ ಅದು ನಿಮಗೆ ತೊಂದರೆ ನನ್ನ ಸುರತ್ ಕಲಲು ಅದೇ ಥರ ಆಗಿದೆ ಅವರು ನಿಲ್ಲಿಸಿದರು ಅಲ್ಲ ಇನ್ನು ಯಾರು ನಮ್ಮ ಮನೆ ಹತ್ರ ಹೇಳುವಾಗ ದೊಡ್ಡ ಒಂದು ದೊಣ್ಣೆ ಹಿಡ್ಕೊಂಡು ಹೋಗಿ ಅಲ್ಲಿ ಒಂದು ಇಬ್ಬರಿಗೆ ತಲೆಗೆ ಹೊಡೆದಿದ್ದಾರೆ ಅವರಿಗೆ ಆ ಒಂದು ಪ್ರಕರಣವೂ ದಾಖಲಾಗಿದೆ ಅದೇ ಥರ ಮಾಡ್ತಾರೆ ಅವರು ಇವಾಗ ಅವರು ಈ ಒಂದು ವಿಷಯವನ್ನು ಸ್ವಲ್ಪ ದಾರಿ ತಪ್ಪಿಸಲಿಕ್ಕೆ ಏನು ತೊಂದರೆ ಇಲ್ಲ ನೀವು ಕಟ್ತಾ ಇರಿ ಸ್ವಲ್ಪ ಸ್ವಲ್ಪ ಕಟ್ಟಿ ಅದು ಹೇಳ್ಬೋದು ಆದರೆ ಇದಕ್ಕೆ ಯಾವುದಕ್ಕೂ ತಲೆಕರಿಸಬೇಡಿ ಇದು ವಂಚನೆ ಜಾಲ ಅದರಿಂದ ನೇರವಾಗಿ ನೀವು ಸ್ಥಳೀಯ ಠಾಣೆಯಲ್ಲಿ ಪ್ರತಿಯೊಬ್ಬರು ನೊಂದೊಬ್ಬರು ಯಾರೇ ಆಗಲಿ ನೊಂದವರೆ ನೇರವಾಗಿ ದೂರನ್ನು ದಾಖಲು ಮಾಡಿ ಜಾಲತಾಣದಲ್ಲಿ ಸೌಜನ್ಯ ಹೋರಾಟಗಾರರ ಪೇಜಿಲಿರುತ್ತೆ ಯೂಟ್ಯೂಬ್ ಇರ್ಬೋದು ಅದರಲ್ಲಿ ಕಮೆಂಟ್ ಹೊಡಿತಾಯಿರಿ ನಾವು ನಿಮ್ಮ ಸಹಕಾರಕ್ಕೆ ಬರ್ತೀವಿ ಎಲ್ಲ ಸ್ಥಳೀಯ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ನಮ್ಮ ಸೌಜನ್ಯ ಹೋರಾಟಗಾರರ ತಂಡ ರಚನೆ ಆಗಿದೆ ಅಕ್ರಮ ಬಡ್ಡಿದಂತೆ ಕಡಿವಾಣ ಹಾಕುವ ಉದ್ದೇಶದಿಂದ ರಚನೆ ಆಗಿರೋದು ಅದಕ್ಕೋಸ್ಕರ ಆ ಒಂದು ರಚನೆ ಎಲ್ಲ ಜಿಲ್ಲಾ ಮಟ್ಟದ ನಂಬರ್ ಇರುತ್ತೆ ನಿಮಗೆಲ್ಲವನ್ನೂ ಕಳಿಸ್ಕೊಡ್ತೀವಿ ಅವರೇ ಕರೆ ಮಾಡಿ ಅವರಾದರೂ ನಿಮ್ಮ ಮುಂದಿಗಿರ್ತಾರೆ ನಮಗೆ ಅಕ್ರಮ ಬಡ್ಡಿಯ ದಿನ ಬಡ್ಡಿದಂತೆ ನಿಲ್ಲಿಸೋಣ ರಾಜ್ಯವನ್ನು ಬಟ್ಟಿದಂತೆ ಮುಕ್ತ ಮಾಡೋದಂತ ನಮ್ಮ ಹೋರಾಟಗಾರ ಉದ್ದೇಶ ಅದಕ್ಕೆಲ್ಲ ಜೋಡಿಸಿ ಅಂತ ಈ ಮೂಲಕ ಸೌಜನ್ಯ ಪರ ಹೋರಾಟ ನಾವು ಇದ್ದೀವಿ